ಇದು ಸುರುಳಿ ಕುಡಿ ಅಂತ ಹೇಳಿ, ಕೆಲವರು ಕನ್ನೆ ಕುಡಿ ಅಂತಾರೆ, ಇನ್ನು ಬೇರೆ ಬೇರೆ ಹೆಸರಲ್ಲಿ ಕರೀತಾರೆ. ನಾವು ಇದಕ್ಕೆ ಸುರುಳಿ ಕುಡಿ ಅಂತೀವಿ. ಹೀಗೆ ಬೀಳಾಗಿ ಬರುತ್ತೆ, ಈ ಥರ ಹೂವಿರುತ್ತೆ. ಇದರಿಂದ ತಂಬುಳಿ, ಚಟ್ನಿ, ಪತ್ರೊಡೆನೂ ಮಾಡ್ಬೋದು. ನಾನಿವತ್ತು ತಂಬುಳಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೆಲೆ ಮಧ್ಯದಲ್ಲಿ ಕುಡಿ ಇರುತ್ತೆ, ಇವೆರಡು ಸೇರಿ ಕುಯ್ಕೊಬೇಕು. ಸುರುಳಿ ಕುಡಿ ತಂಬುಳಿ ಮಾಡ್ತಾ ಇದ್ದೀನಿ ಇವತ್ತು. ಅದಕ್ಕೆ ಸುರುಳಿ ಕುಡಿ, ತೆಂಗಿನಕಾಯಿ, ಜೀರಿಗೆ, ಕಾಳುಮೆಣಸು, ಮೊಸರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಬಾಣಲಿ ತಗೊಂಡು ತುಪ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಜೀರಿಗೆ ಹಾಕ್ಕೊಳ್ತೀನಿ. ಒಂದು ನಾಲ್ಕು ಕಾಳುಮೆಣಸು ಹಾಕ್ಕೊಳ್ತೀನಿ. ಜೀರಿಗೆ ಸಿಡಿಬೇಕು. ಕೆಲವರು ಖಾರಕ್ಕೆ ಜೀರಿಗೆ ಮೆಣಸು ಉಪಯೋಗಿಸ್ತಾರೆ, ಬೇಕಿದ್ದವರು ಅದನ್ನು ಹಾಕ್ಕೊಳ್ಬೋದು. ಈಗ ಸುರುಳಿ ಕುಡಿನ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದಷ್ಟು ತಂಬುಳಿ ಟೇಸ್ಟ್ ಆಗುತ್ತೆ. ಸುರುಳಿ ಕುಡಿ ತುಂಬ ತಂಪು. ಚಳಿಗಾಲದಲ್ಲಿ ಮೈಕೈಯೆಲ್ಲ ಒಡೆಯುತ್ತಲ್ವ, ಆ ಟೈಮಲ್ಲಿ ಇದ್ರ ತಂಬುಳಿ ಮಾಡಿ ತಿನ್ಬಹುದು, ಅದು ಕಡಿಮೆ ಆಗುತ್ತೆ, ಟೇಸ್ಟು ಇರುತ್ತೆ ತಂಬುಳಿ ಇದು. ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಸಾಕು ಇದು, ಆಫ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಕಾಯಿ ಹಾಕ್ಕೊಳ್ತೀನಿ. ಆ ಬಾಣಲಿ ಬಿಸಿಲೇ ಒಂದೆರಡು ಸುತ್ತು ಹುರ್ಕೊಳ್ತೀನಿ. ತಂಬುಳಿಗಳು ಮಾಡೋದೆಲ್ಲ ಈಸಿನೇ. ಸಾಧಾರಣವಾಗಿ ಎಲ್ಲ ತಂಬುಳಿನೂ ಒಂದೇ ಕ್ರಮದಲ್ಲಿ ಮಾಡ್ತೀವಿ, ಆದರೆ ಟೇಸ್ಟ್ ಚೇಂಜ್ ಆಗಿರುತ್ತೆ. ಒಂದೊಂದು ಕುಡಿದು ಒಂದೊಂದು ಟೇಸ್ಟ್ ಇರುತ್ತೆ. ಇದು ಸ್ವಲ್ಪ ತಣ್ಣಗಾಗಬೇಕು, ಆಮೇಲೆ ರುಬ್ಕೊಳ್ತೀನಿ. ತಣ್ಣಗಾಗಿದೆ, ಇದನ್ನು ರುಬ್ಬಿ ತರ್ತೀನಿ.
ರುಬ್ಬುವಾಗಲೇ ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ಮಜ್ಜಿಗೆ ಹಾಕ್ಕೊಳ್ತೀನಿ. ರುಬ್ಬಿದ್ದಾಗಿದೆ, ನೈಸಾಗಿ ರುಬ್ಬಿದ್ದೀನಿ. ಇದನ್ನು ನಾನು ಪಾತ್ರೆಗೆ ಹಾಕ್ಕೊಳ್ತೀನಿ. ತಂಬುಳಿಗಳು ಮಾಡೋದು ತುಂಬ ಸುಲಭ, ಅಷ್ಟೇ ಟೇಸ್ಟಾಗೂ ಇರುತ್ತೆ. ಯಾವ ಕುಡಿಗಳಲ್ಲಿ ಮಾಡ್ಬೋದು ಅಂತ ಗೊತ್ತಿರಬೇಕಷ್ಟೆ. ಸ್ವಲ್ಪ ಜಾರ್ ತೊಳೆದ ನೀರು ಹಾಕ್ಕೊಳ್ತೀನಿ. ಸರಿ ಇದೆ. ಇದಕ್ಕೀಗ ಒಂದು ಒಗ್ಗರಣೆ ಮಾಡ್ಕೊಳ್ತೀನಿ. ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪಕ್ಕೆ ಸಾಸಿವೆ, ಜೀರಿಗೆ, ಮೆಣಸು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ತಂಬುಳಿ ರೆಡಿಯಾಗಿದೆ. ಸುರುಳಿ ಕುಡಿ ತಂಬುಳಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.